Jai Shriram, welcome back my YouTube channel. ಯಾರೆಲ್ಲ ಮೊದಲು ನಂಗೆ ನನ್ನ ವಿಡಿಯೋ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ, ಬನ್ನಿ. ಇವತ್ತು ಕಡೇ ಸೋಮವಾರ ಆಗಿದ್ದರಿಂದ ನಮ್ಮೂರಲ್ಲಿ ಸಾವಿರದ ಐನೂರು ದೀಪನ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹಚ್ಚುತ್ತಿದ್ರು. ಹಾಗೆ ನಾನು ಹೋಗಿದ್ದೆ. ಕಾಂಪೌಂಡ್ ಸುತ್ತ ಎಲ್ಲ ದೀಪಗಳು ಇಟ್ಟಿದ್ರು, ಇನ್ನೂ ದೀಪಗಳು ಹಚ್ಚಿದ್ದಿಲ್ಲ. ಒಳಗಡೆ ಎಲ್ಲನೂ ಅಲಂಕಾರಕ್ಕೆಲ್ಲ ರೆಡಿ ಮಾಡ್ಕೋತಿದ್ರು, ಮತ್ತು ಎಣ್ಣೆ ಬುಟ್ಟು ದೀಪಗಳಿಗೆಲ್ಲ ರೆಡಿ ಮಾಡ್ಕೋತಿದ್ರು. ಸೊ ಅದಕ್ಕೋಸ್ಕರ ನಾನು ಹೋಗಿದ್ದೆ. ಎಂಟ್ರೆನ್ಸಲ್ಲೂ ಕೂಡ ರಂಗೋಲಿಯ ಸುತ್ತ ದೀಪಗಳು ಹಚ್ಚಿದ್ದಾರೆ. ಆಯ್ ಆಯ್ ಮಾಡು. ಸೊ ಈಗ ಈಗ ಒಳಗಡೆ ಕರ್ಕೊಂಡು ಹೋಗ್ತೀನಿ ನೋಡಿ. ಎಲ್ಲರೂ ಪ್ರಸಾದ ಚೆರ್ಪು ಎಲ್ಲ ಮಾಡ್ತಿದ್ದಾರೆ.
ನಮ್ಮ ಬಾಮೈದ ನೋಡ್ಕನಿ, ಒಂದು ಲವ್ ಮ್ಯಾರೇಜ್.
ಅಲಂಕಾರಕ್ಕೆಲ್ಲ ರೆಡಿ ಆಗೈತೆ. ಸೊ ಪೂಜೆಗೆಲ್ಲ ರೆಡಿ ಆಗೈತೆ. ಸೊ ಒಳಗಡೆ ಎಲ್ಲ ದೀಪೋತ್ಸವಕ್ಕೆಲ್ಲ ರೆಡಿ ಮಾಡ್ಕೋತಿದ್ದಾರೆ ಎಲ್ಲರೂ. ಸೊ ಇಲ್ಲಿ ದೀಪ ಎಲ್ಲ ರೆಡಿ ಆಗೈತೆ. ಸೊ ಇಲ್ಲೂ ಎಲ್ಲ ರೆಡಿ ಆಗೈತೆ. ಆಯ್ ಮಾಡು. ಐ ಇಲ್ಲೆಲ್ಲ ಲೈಟ್ ಇಟ್ಟಿದ್ದಾರೆ. ಸಾರಿ ಸಾರಿ ಲೈಟ್ ಅಂತೆ, ದೀಪ ಇಟ್ಟಿದ್ದಾರೆ ನೋಡಿ. ಇಲ್ಲಿ ಎಲ್ಲ ದೀಪ ಎಲ್ಲ ಇಟ್ಟಿದ್ದಾರೆ. ಇನ್ನೂ ಹಫಿಲ್ಲ. ಫೈನಲ್ ಹಫಿದ್ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ ಲೈಟ್ ಎಲ್ಲ ಆಫ್ ಮಾಡಿದ್ರೆ. ಆಯ್ ಮಾಡು. ಐ ಹಫಿದ್ಮೇಲೆ ಇನ್ನೊಂದಪ್ಪ ವಿಡಿಯೋ ಮಾಡ್ತೀನಿ, ಎಲ್ಲೂ ಸ್ಕಿಪ್ ಮಾಡ್ದೇನೆ ಈ ವಿಡಿಯೋ ನೋಡಿ.
ಏನಾರ ಕರೆಕ್ಟಾಗಿ ಮಾಡಿ ಹಾಕಿಲ್ಲ ನಾನು ಸುಂದರಿ ಆಮೇಲೆ ನಾನು ನಮ್ಗೆಲ್ಲ ತಪ್ಪಿಸ್ಕೊಬಿಟ್ಟಿದೆ.
ಅಣ್ಣ ನಿನ್
ಇವ್ರು ನಮ್ ದೇವರಗಡ ಯುವಕರ ಸಂಘದ ಅಧ್ಯಕ್ಷ ಇವರು. ಇವರು ಶಿವ ಅಂತ ಓರಿ ದಳ್ಳಾಳಿಗಳು.
ಅಣ್ಣ ನೀನು ಏನು ಮಾತಾಡ್ದೇನೆ ಹಾಕಕ್ಕಾಗುತ್ತಾ? ಈಗ ಮಾತಾಡಿ, ಏನಾರು ಮಾತಾಡಿ. ನಮ್ಮ ಶಿವಣ್ಣನ ಬಗ್ಗೆ ಹೇಳಿ.
ಕವರ್ನೇ ಹೊಡೆದಾಕ್ಬಿಟ್ಟ ಅವನು.
ಗೈಸ್, ಬೆಲ್ಲ ಕೆಚ್ಚಿ ಅಂತ ಕೊಟ್ರೆ ಕವರ್ ಎಲ್ಲ ಹೊಡೆದಾಕ್ತವನೆ ಗೈಸ್ ಇವನು.
ಹಂಗೆ ಹೊಡಿ ಅಂತೇಳಿ ನಿನ್ನ ಬೆಲ್ಲವ.
ಇಲ್ಲಿ ಹಣ್ಣು ತುಪ್ಪ ಎಲ್ಲ ರೆಡಿ ಆಗೈತೆ.
ಇದೆಲ್ಲ
ಅಲ್ಲಿನೂ ದೀಪ ಹತ್ತಿಲ್ಲ. ಎಲ್ಲರೂ ಎಣ್ಣೆ ಬಿಡ್ಕೊಂಡು ಬತ್ತಿ ಎಲ್ಲ ಹಾಕ್ತಾ ಇದ್ದಾರೆ ದೀಪಕ್ಕೆ. ಸೊ ಇವರೆಲ್ಲ ಪ್ರಸಾದ ರೆಡಿ ಮಾಡ್ತಾವ್ರೆ. ನೀನು ಹೇಳು, ಮಾತಾಡು. ಗೈಸ್, ಇವನು ಹಿಂದ್ಗಡೆ ಮಾತಾಡ್ತಾನೆ, ಮುಂದ್ಗಡೆ ಮಾತ್ರ ಮಾತಾಡೋದಿಲ್ಲ ಈ ಭಾರ್ಗವು. ಪೂಜೆ ನಡೀತಿದ್ರೆ ನಮ್ಮೂರಿನ ಯುವಕರು ಇಲ್ಲಿ ಕಬಡ್ಡಿ ಆಡ್ತಾವ್ರೆ. ಇವ್ರು ಕಬಡ್ಡಿ ಆಡ್ತಾವ್ರೆ. ಈಗ ಇನ್ನೂ ದೀಪ ಹಚ್ಚಿಲ್ಲ ಒಳಗಡೆ. ಸೊ ಇನ್ನೂ ಸ್ವಲ್ಪ ಹೊತ್ತು ಲೇಟ್ ಆಗುತ್ತೆ. ಆಯ್ ಮಾಡು, ಆಯ್ ಮಾಡು ನೀನು. ಹ್ಞೂ ಸೊ ಫೈನಲಿ ಈಗ ದೀಪ ಹಚ್ತವ್ರೆ ಗೈಸ್. ನಮ್ಮ ಶಿವಣ್ಣ ಒಳ್ಳೆ ಹುಡುಗಿ ಸಿಗ್ಲಿ ಅಂತ ದೀಪ ಹಚ್ತೈತೆ. ಹಾ, ಬರ್ತೀನಿ ಅಲ್ಗುನು. ಇಲ್ಲೂ ದೀಪ ಹಚ್ತಿದ್ದಾರೆ ಎಲ್ಲರೂ.
Hi guys, welcome back to the
Darshan Mandya YouTube channel.
ನೋಡಿ, ನೀವು ಹಸ್ತೀರಾ ತಕೊಳ್ಳಿ ದೀಪನ. ಫಾಲೋ ಮಾಡಿ ಗಾಯ್ಸ್.
I subscribe ಆಗಿ ಗೈಸ್.
ದೀಪಗಳು ಹೆಂಗೈತೆ ಗೈಸ್ ನೋಡಿ ಗೈಸ್.
ಈಗ ಎಲ್ಲರೂ ಹಚ್ತಿದ್ದಾರೆ. ಸೊ ಈಗ ನೋಡಿ, ಎಲ್ಲ ಕಡೆನೂ ದೀಪ ಹಚ್ತಿದ್ದಾರೆ ಎಲ್ಲರೂ. ತುಂಬ ಚೆನ್ನಾಗಿ ಕಾಣುತ್ತೆ. ಆಮೇಲೆ ಫೈನಲಿ ಈ ಲೈಟ್ ಆಫ್ ಮಾಡಿದ್ರೆ ಫುಲ್ ಕ್ಲಿಯರಾಗಿ ಕಾಣುತ್ತೆ. So finally light light on ಮಾಡಿಬಿಟ್ರು ಅಣ್ಣ. ಚೆನ್ನಾಗಿ ಬತ್ತಿತ್ತಣ್ಣ, ಲೈಟ್ ಆನ್ ಮಾಡಿದ್ರು. ಇದು ನನ್ನ ನಂದು ತಪ್ಪಲ್ಲ, ಆ ಲೈಟನ್ ತಪ್ಪು. ಗೈಸ್, ನಮ್ಮ ಶಿವಣ್ಣ ನೋಡಿ, ಸ್ಮೈಲ್ ನೋಡಿ ಗೈಸ್, ಆ ಸ್ಮೈಲ್. ಬಸಪ್ಪಯ್ಯ ಆಯ್ ಮಾಡಿ
ನೋಡಿದ ಅವ್ನು ಮಾಡ್ಬಿಟ್ರೆ ನಾವು.
ಅಣ್ಣ. ಆಯ್ತು, ನಿನ್ನೂ ಮಾಡ್ತೀನಿ ಕಣಣ್ಣ ವೀಡಿಯೋ ಅಣ್ಣ. ಆ ಬಂದೆ ಆ ಕಡೆ. ಈ ಕಡೆ ಭಾಗದಲ್ಲಿ ಇನ್ನೂ ಹಚ್ಚಿಲ್ಲ, ಈಗೆಲ್ಲ ಹಚ್ಕೊ ಬರ್ತಿದ್ದಾರೆ ದೀಪನ.
ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ.
ಫೈನಲಿ ದೀಪ ಎಲ್ಲ ಹಚ್ಚಿದ್ದಾರೆ, ನೀವು ನೋಡ್ಬೋದು. ದೇವಸ್ಥಾನದಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಸ್ವೀಕರಿಸಿ ಈಗ ಕಾಲೇಜ್ಗೆ ಹೋಗ್ತಾ ಇದ್ದೀನಿ. ಇವತ್ತು ಕ್ಲಾಸ್ ತಗೋತೀನಿ ಅಂತ ಗ್ರೂಪಲ್ಲಿ ಇನ್ಫಾರ್ಮ್ ಮಾಡಿದರು. ಸೊ ಅದಕ್ಕೋಸ್ಕರ ಹೋಗ್ತಿದ್ದೀನಿ. ನಾಡ್ದಿಂದ ಎಕ್ಸಾಮು. ಬನ್ನಿ, ಇವತ್ತು ಕ್ಲಾಸಲ್ಲಿ ಏನೇನಾಗುತ್ತೆ ಅನ್ನೋದೇ ಈ ವಿಡಿಯೋದಲ್ಲಿ. ನೀವೆಲ್ಲೂ ಸ್ಕಿಪ್ ಮಾಡ್ದೇ ಈ ವಿಡಿಯೋ ನೋಡಿ. ಫೈನಲಿ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀನಿ. ಇನ್ನೂ ಬಸ್ ಬಂದಿಲ್ಲ. ಟೈಮ್ ಬಂದು ಅಲ್ಲಿ ಎಂಟೂವರೆ ಆಗೈತೆ. ನಾನು ಒಂಬತ್ತುವರೆ ಕ್ಲಾಸ್ಗೆ ಹೋಗಬೇಕು. ಸೊ ಇನ್ನೂ ಬಸ್ ಬಂದಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀನಿ. ಜನಗಳೆಲ್ಲ ವೆಯ್ಟ್ ಮಾಡ್ತಿದ್ದಾರೆ, ಬಂದಾದಮೇಲೆ ಹೋಗಬೇಕು. ಅಲ್ಲಿ ಕಾಲೇಜ್ಗೆ ಹೋಗಿದ್ದೆ. ಕಾಲೇಜೆಲ್ಲ ಮುಗಿಸ್ಕೊಂಡು ಈಗ ಗದ್ದೆ ಹತ್ರ ಬಂದಿದ್ದೆ. ಹಾಗೆ ಸುಮ್ಮನೆ ನೋಡ್ಕೊಂಡು ಹೋಗೋಣ ಅಂತ. ತುಂಬ ದಿನ ಆಗಿತ್ತು ಗದ್ದೆ ಕಡೆಗೆ ಬಂದು. ಸೊ ಇವತ್ತು ಬಂದಿದ್ದೀನಿ. ಇನ್ನು ಟ್ವೆಂಟಿ ಏಯ್ಟಿಂದ ಎಕ್ಸಾಮು. ಪುನಃ ಆಗಿತ್ತು ಗದ್ದೆ ಕಡೆಗೆ ಬಂದು. ಆಲೆ ಭತ್ತ ಎಲ್ಲ ಕಟಾವಿಗೆ ಬಂದೈತೆ. ಫುಲ್ಲು ಈ ಬೌಡ್ರೆಲ್ಲ ಫುಲ್ ಭತ್ತನೇ ಫುಲ್ಲು ನೋಡ್ಬೋದು ನೀವು, ಫುಲ್ ಭತ್ತನೇ. ಸೊ ಅಲ್ಲೇ ಮುಸ್ಸಂಜೆ ಆಗೈತೆ. ಈಗ ಮನೆ ಕಡೆ ಹೋಗ್ಬೇಕು. ಅಲ್ಲೇ ಟೈಮ್ ಬಂದು ಒಂದು ಐದೂವರೆ ಆರು ಗಂಟೆ ಆಗೈತೆ. ಸೊ ಈಗ ದನಗಳು ಇಟ್ಕೊಂಡು ಹೋಗಬೇಕು. ನಾನು ಈ ಗದ್ದೆಯಿಂದ ಬಂದೆ. ಗದ್ದೆಯಿಂದ ಬಂದು ಮುಖ ತೊಳ್ಕೊಂಡು ಈಗ ಓದ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ದೀನಿ. ನಾಡ್ದಿಂದ ಎಕ್ಸಾಮ್ ಅಲ್ವಾ, ಅದಕ್ಕೋಸ್ಕರ ಈಗ ಓದ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಓದ್ಕೊಂಡ್ಮೇಲೆ ಸಿಗ್ತೀನಿ, ಬಾಯ್.